ನಿನ್ನೆ ನಡೆದಂತಹ ಕುಂಭಮೇಳದಲ್ಲಿ ದುರ್ಘಟನೆ ಏನಾಗಿದ್ದದ, ಅದರಲ್ಲಿ ನಮ್ಮ ಬೆಳಗಾವಿ ಮಹಾನಗರದ 4 ಜನ, ಅದರಲ್ಲೂ ವಿಶೇಷವಾಗಿ 4 ಜನ ನಮ್ಮ ಪಕ್ಷದ ಕಾರ್ಯಕರ್ತರು, ಅವರು ದುರ್ದೈವದಿಂದ ವಿಧಿವಶರಾಗಿದ್ದಾರೆ. ಈಗಾಗಲೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಯೋಗಿ ಆದಿತ್ಯನಾಥ್ ಅವರು ಪ್ರತಿಯೊಬ್ಬ ತೀರಿ ಹೋದಂತಹ ವ್ಯಕ್ತಿಗಳಿಗೆ 25 ಲಕ್ಷ ರೂಪಾಯಿ ಅನುದಾನವನ್ನು ಘೋಷಣೆ ಮಾಡಿದ್ದಾರೆ. ನಾನು ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೂ ವಿನಂತಿ ಮಾಡ್ತೇನೆ, ನಮ್ಮ ರಾಜ್ಯ ಸರ್ಕಾರ ಸಹ ತೀರಿ ಹೋದಂಥ ಕುಟುಂಬಗಳಿಗೆ ಸರ್ಕಾರ ಅವರಿಗೆ ಆರ್ಥಿಕ ಸಹಾಯ ಘೋಷಣೆ ಮಾಡಬೇಕಂತೇಳಿ. ಮತ್ತು ಇನ್ನೂ ಭಾಳ ಜನ ಅಲ್ಲಿ ಅದಾರ, ಮತ್ತು ಇನ್ನೂ ಭಾಳ ಜನ ಬರುವಂಥ ದಿವಸಗಳು ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಿಂದ ಹೋಗ್ತಾ ಇದ್ದಾರೆ. ನಾನು ಭಕ್ತಾದಿಗಳಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಅಲ್ಲಿ ಹೋದ ನಂತರ ಅಲ್ಲಿಯ ಸ್ಥಿತಿಗತಿಗಳನ್ನು ನೋಡಿಕೊಂಡು ಸ್ನಾನವನ್ನು ಮಾಡುವಂಥದ್ದು ಅಥವಾ ಧಾರ್ಮಿಕ ಕ್ರಿಯೆಗಳಲ್ಲಿ ಭಾಗವಹಿಸುವಂಥದ್ದು ತಾವು ಮಾಡಬೇಕು. ಯಾಕಂದರೆ ಭಾಳಷ್ಟು ಜನ ಈಗ ಸುಮಾರು 20-25 ಕೋಟಿ ಜನ ಇವತ್ತಿನ ತನಕ ಅಲ್ಲಿ ಸ್ನಾನ ಪೂಜೆ ಪುರಸ್ಕಾರ ಒಳಗೆ ಭಾಗವಹಿಸಿದ್ದಾರೆ, ಏನೂ ಆಗಿಲ್ಲ. ಇದು ನಿನ್ನೆ ದುರ್ಘಟನೆ, ದುರ್ದೈವದಿಂದ ಆಗಿದ್ದು ಘಟನೆ. ಇನ್ನು ಬರುವಂಥ ದಿವಸದೊಳಗೆ ಇದು ರೀತಿ ಆಗಬಾರ್ದು ಅನ್ನೋದನ್ನು ನಮ್ಮದು ಜವಾಬ್ದಾರಿ ಅದ. ಬರೇ ಪೊಲೀಸರು ಅಲ್ಲಿ ಪ್ರಶಾಸಕರು ಅಲ್ಲ, ನಮ್ಮದು ಜವಾಬ್ದಾರಿ. ಹಿಂಗಾಗಿ ಭಕ್ತಾದಿಗಳ ವಿನಂತಿ ಅದ, ನಾವು ಜನದಟ್ಟಣೆ ಇದ್ದಲ್ಲಿ ಜಾಸ್ತಿ ಅಲ್ಲಿ ಹೋಗದೇ ಜನದಟ್ಟಣೆ ಕಡಿಮೆ ಆದ ನಂತರ ಆ ಪ್ರದೇಶದಲ್ಲಿ ಹೋಗುವಂಥ ಮಾನಸಿಕ ಸ್ಥಿತಿ ನಾವು ಮಾನಸಿಕವಾಗಿ ನಾವು ಸಿದ್ಧರಾಗಿರಬೇಕು. ಈ ನಿಟ್ಟಿನಲ್ಲಿ ಬರುವಂಥ ದಿವಸಗಳಿಗೆ ನಮ್ಮ ಬೆಳಗಾವಿ ಜನರು ಯಾರು ಹೋಗ್ತಾ ಇದ್ದಾರೆ, ತಮ್ಮ ಜೀವನ ಮತ್ತು ತಮ್ಮ ವ್ಯವಸ್ಥೆಯನ್ನು ತಾವು ಹೋದ ನಂತರ ವಾಪಸ್ ಬರುವಂಥ ಪರಿಸ್ಥಿತಿ ತಮಗೆ ನಾವೇ ನಿರ್ಮಾಣ ಮಾಡುವಂಥದ್ದು ವ್ಯವಸ್ಥೆ ತಾವು ಮಾಡ್ಕೋಬೇಕಾಗಿ. ಯಾಕಂದ್ರೆ ಅಲ್ಲಿ ಹತ್ತಾರು ಕೋಟಿ ಜನ ಇರುವಂಥ ಇದ್ರೊಳಗೆ ಜನದಟ್ಟಣೆ ಸ್ವಾಭಾವಿಕ. ಅದನ್ನು ಈಗಾಗಲೇ 25 ಕೋಟಿ ಜನಕ್ಕೆ ಏನೂ ಆಗಿಲ್ಲ. ಅದು ದುರ್ದೈವದಿಂದ ಇವತ್ತು 30, 25, 30 ಜನರಿಗೆ ನಮ್ಮ ಜೊತೆಗಿಲ್ಲ. ಅದು ಆಗಬಾರ್ದಾಗಿತ್ತು. ಆದರೆ ಹೋಗುವಂಥ ಭಕ್ತಾದಿಗಳು ತಾವು ತಮ್ಮ ಸುರಕ್ಷತೆ ದೃಷ್ಟಿಯಿಂದ ತಾವು ತಮ್ಮ ಕಾಳಜಿಯನ್ನು ವಹಿಸಬೇಕಾಗಿ ವಿನಂತಿ.